ಕಾಂಗ್ರೆಸ್ ಪಕ್ಷದ ಸರ್ಕಾರ ಒಂದು ವರ್ಷದ ಆಡಳಿತ ಪೂರೈಸಿದ್ದು ಸಾಧನೆ ಶೂನ್ಯವಾಗಿದೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗಿದೆ ಎಂದು ಮಾಜಿ ಶಾಸಕರಾಗಿರುವಂಥ ವೀರಣ್ಣ ಚರಂತಿಮಠ ಆರೋಪಿಸಿದ್ದಾರೆ. ಅವರು ಬಾಗಲಕೋಟೆಯ ನಗರದ ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಸಭಾಂಗಣದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಚುನಾವಣೆಯ ಫಲಿತಾಂಶ ಬಳಿಕ ಸರ್ಕಾರ ಬೀಳುತ್ತದೆ ಎಂದು ಕಾಂಗ್ರೆಸ್ ಪಕ್ಷದವರೇ ಹೇಳುತ್ತಿದ್ದಾರೆ. ಈ ರೀತಿಯಾಗಿ ಕೆಟ್ಟ ಹೆಸರು ಬರುವ ಮುಂಚೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಲಿ ಎಂದು ಅವರು ಒತ್ತಾಯಿಸಿದರು. ಒಂದು ವರ್ಷದ ಕಾಂಗ್ರೆಸ್ ಸರ್ಕಾರದ ಸಾಧನೆ ಅಂದರೆ ಜನರನ್ನು ದೋಚಿ ಗ್ಯಾರಂಟಿ ನೀಡಿರುವುದೇ ಮಹಾ ಸಾಧನೆಯಾಗಿದೆ. ಬೆಲೆ ಏರಿಕೆಯ ಕೊಡುಗೆ ಕಾಂಗ್ರೆಸ್ ಸರ್ಕಾರದ ಸಾಧನೆ. ವಿದ್ಯುತ್ ದರ, ಆಸ್ತಿ ನೋಂದಣಿ ದರ ಸೇರಿದಂತೆ ಇತರ ದರಗಳು ಹೆಚ್ಚಿಗೆ ಮಾಡಿ ಜನರ ಸಂಕಷ್ಟಕ್ಕೆ ಸಿಲುಕುವಂತಾಗಿದೆ ಎಂದು ಚರಂತಿಮಠ ಆರೋಪಿಸಿದರು. ಇದೇ ಸಮಯದಲ್ಲಿ ರಾಜ್ಯಸಭಾ ಸದಸ್ಯರಾಗಿರುವಂಥ ನಾರಾಯಣ ಸಾಬ್ ಭಾಂಡಗೆ ಮಾತನಾಡಿ, ಕಾಂಗ್ರೆಸ್ ಪಕ್ಷದವರು ಕೇವಲ ಮುಸ್ಲಿಂ ಸಮುದಾಯದವರಿಗೆ ಓಲೈಸುವ ಕೆಲಸ ಮಾಡುತ್ತಿದ್ದಾರೆ. ಎಲ್ಲರಿಗೂ ಸರಿಸಮಾನವಾಗಿ ನೋಡಿ ಎಂದು ಅವರು, ಎಸ್ಸಿ, ಎಸ್ಟಿ ಹಾಗೂ ಒಬಿಸಿ ಅವರಿಗೆ ಕೊಡುವ ಸವಲತ್ತು ಯೋಜನೆಗಳನ್ನು ಕಿತ್ತುಕೊಂಡು ಮುಸ್ಲಿಂದವರಿಗೆ ನೀಡಲಾಗುತ್ತಿದೆ ಎಂದು ಕಾಂಗ್ರೆಸ್ ಪಕ್ಷದ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು.
ಬಾರೆ ಬಾರೆ ಗ್ಯಾರಂಟಿ ಯಾರಿಗೆ ಹತ್ತು ಯಾರಿಗಿಲ್ಲ, ಎಷ್ಟು ಎಲೆಕ್ಟ್ರಿಸಿಟಿ ಜಾಸ್ತಿ ಬಂದು ಬರ್ತದೆ ತುಂಬುದು. ನೀವೆಲ್ಲ ತುಂಬ್ತೀರ ಏನು ಪ್ರೆಸ್ಸಿನವ್ರಂತ ನಿಮಗೆ ಎಕ್ಸಾಮ್ಷನ್ ಕೊಟ್ಟರೆ ಗೊತ್ತಿಲ್ಲ ನಮಗೆ. ಆದ್ರೆ ನಾ ಹಳ್ಳಿ ಎಲ್ಲ ಈ ಚುನಾವಣೆ ಒಳಗೆ ಹೋಗ್ತಿದ್ದೆ, 200-300 ರೂಪಾಯಿ ಬರೋರು ನಮ್ದು 800-1000 ರೂಪಾಯಿ ಬರ್ತದೆ ಅಂತ ಹೇಳ್ತಾರೆ ಹಳ್ಳಿ ಒಳಗೆ ಕರೆಂಟಿನ ಬಿಲ್ಲು. ಆಮೇಲೆ ಆಸ್ತಿ ಮೌಲ್ಯ ಜಾಸ್ತಿ ಮಾಡಿ ಆಸ್ತಿ ಖರೀದಿ ಮಾಡೋಕೆ ಹೋದರೆ ಸ್ಟಾಂಪ್ ಡ್ಯೂಟಿ ಹಚ್ಕೊಡ್ಬೇಕು. ಸ್ಟಾಂಪನ್ನು 100 ರೂಪಾಯಿ 20 ರೂಪಾಯಿ ಇದ್ದ ಸ್ಟಾಂಪ್ 100 ರೂಪಾಯಿ ಮಾಡಿದರು, 100 ರೂಪಾಯಿ ಇದ್ದ ಸ್ಟಾಂಪ್ 500 ರೂಪಾಯಿ ಮಾಡಿದರು. ಮಂದಿ ಕಿಶೆದಾಗಿನ ರೊಕ್ಕ ಹೆಂಗೆ ಹೊರಗೆ ತೆಗಿಬೇಕು ಅನ್ನೋದು ಚೆನ್ನಾಗಿ ಅವರು ಪಳಗಿದವರು ಅದಾರ. ಭಾಳ ವರ್ಷ ದೇಶ ರಾಜ್ಯ ನಡೆಸಿ ಆ ರೀತಿ ಸುಳ್ಳು ಹೇಳ್ತಾ ಜನರಿಗೆ ಮೋಸ ಮಾಡಿ ಒಂದು ವರ್ಷ ಆಡಳಿತವನ್ನು ಮಾಡಿದ್ದಾರೆ. ಏನು ದೇವರ ದಯದಿಂದ 400 ಪಾರ್ ಈ ಮಂತ್ ಸಮೀಪದಲ್ಲೇ ಇದ್ದೀವಿ ನಾವು. ಶನಿವಾರ ದಿನ ಚುನಾವಣೆ ಆಯಿತು ಅಂದರೆ ಮಂಗಳವಾರ ದಿನ ರಿಸಲ್ಟ್ ಬರ್ತದೆ. ಅತಿ ಹೆಚ್ಚು ಬಹುಮತದಿಂದ ಮೂರನೇ ಬಾರಿ ಮೋದಿಯವರು ಮುಖ್ಯಮಂತ್ರಿ ಆದಮೇಲೆ, ಪ್ರಧಾನಮಂತ್ರಿ ಆದಮೇಲೆ ಈಗಿರುವಂಥ ಸರ್ಕಾರ ಅವರ ಹೇಳ್ತಾರೆ ಇದು ಇರಂಗಿಲ್ಲ ಅಂಥೇಳಿ. ಕಾಂಗ್ರೆಸ್ನವರು ಹೇಳಕತ್ತಾರೆ ಈ ಸರ್ಕಾರ ಇರಂಗಿಲ್ಲ MP election ಆದ ನಂತರ ಅಂತ. ಏನು ಇರ್ತತ್ತೋ ಹೋಗತ್ತೋ ಅದರ ಗೊಡವೆಗೆ ಹೋಗದೆ ಸರಿಯಾದ ರೀತಿಯಿಂದ ಆಡಳಿತ ಮಾಡದೇ ಇರುವಂಥ ಈ ಸರ್ಕಾರ ರಾಜೀನಾಮೆ ಕೊಟ್ಟು ಹೋಗೋದು ಚಲೋ ಅಂಥೇಳಿ ನಾವು ಒತ್ತಾಯ ಮಾಡಿ ನಮ್ಮ ರಾಜ್ಯಸಭಾ ಸದಸ್ಯರು ಅನೇಕ ವಿಚಾರ
ಹೋರಾಟ ಮಾಡಿ ನನ್ನ ಮನೆಯನ್ನು ಸುಟ್ಕೊಂಡಿವಿ, ನನ್ನ ತಾಯಿಯನ್ನು ನಾನು ಸುಟ್ಕೊಂಡಿನಿ, ನನ್ನ ತಮ್ಮ 4 ಜನ ಜೀವಂತವಾಗಿ ನಾವು ಸತ್ತು ಹೋದ್ವಿ ಅಂತಂದ್ರು. ಆದರೆ ಸುಟ್ಟವ್ರು ಯಾರು? ಇವರು ಬದುಕುಳಿದ್ರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತು ಅವ್ರ ತಂದೆಯವರು ಹೊಲಕ್ಕೆ ಹೋಗಿದ್ರು. ಆದ್ರೆ ಅವ್ರ ಮನೆಯನ್ನು ಸುಟ್ಟವ್ರು ಯಾರು ಅಂತ ಹೇಳಲೇ ಇಲ್ಲ. ಯಾರು ಸುಟ್ಟವರು? ರಜಾಕರು. ರಜಾಕರು ಅಂದ್ರೆ ಯಾರು? ಮುಸಲ್ಮಾನರು. ಇದನ್ನು ಎಲ್ಲಿ ಹೇಳುವುದಿಲ್ಲ ಅವರು. ಕೇವಲ ದಿಕ್ಕು ತಪ್ಪಿಸ್ತಕ್ಕಂಥ ಮುಸಲ್ಮಾನರಿಗೆ ಓಲೈಕೆ ಮಾಡೋದು ಬಿಟ್ಬಿಡಿ. ಎಲ್ಲರೂ ಒಂದು, ನಾವೇ ಮುಸಲ್ಮಾನರಿಗೆ ಏನೂ ಕೊಡಬೇಡಿ ಅಂತ ಎಲ್ಲಿಯೂ ಯಾರೂ ಹೇಳಿಲ್ಲ, ನಾವು ಬಿಜೆಪಿನೂ ಹೇಳುವುದಿಲ್ಲ. ಆದರೆ ಎಲ್ಲರೂ ಸರಿಸಮಾನರಲ್ಲ, ಅವ್ರಿಗೆ ವಿಶೇಷ ಸವಲತ್ತುಗಳು ಯಾಕೆ? ಎಲ್ಲರದ್ದು ಕಸ್ಕೊಂಡು ಅವ್ರಿಗೆ ಕೊಡುದ? OBC SC STದು ಹಣ ಎಲ್ಲಿ ಹೋತು? 25,000 ಕೋಟಿ ಕಡಿಮೆನೇ ಇದು. ಈ ಹಣ ಇವತ್ತು ನಿಮ್ಮ ಗ್ಯಾರಂಟಿ ಯೋಜನೆ ಎಲ್ಲಿದೆ? ಗ್ಯಾರಂಟಿ ಇದೆಯಾ? ಇದು ಮುಗಿಲಿ, ಇಲೆಕ್ಷನ್ ಆದ ನಂತರ ಇವ್ರು ಗ್ಯಾರಂಟಿ ಎಷ್ಟು ಮುಂದುವರಿಸ್ತಾರೆ ಅನ್ನೋದು ನಿಮಗೂ ಗೊತ್ತಾಗ್ತದೆ, ನಮಗೂ ಆಗ್ತದೆ. ಹೀಗಾಗಿ ಬಹಳಷ್ಟು ವಿಷಯಗಳು ಸನ್ಮಾನ್ಯ ವೀರಣ್ಣನವರು ಹೇಳಿದ್ದಾರೆ. ಅದರ ಜೊತೆಗೆ ಕಾಪಿನೂ ಕೂಡ ಇದೆ.